ನಮಸ್ತೆ. ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ವೇದಿಕೆ ಎಚ್ ಎಸ್ ಕೆ ಕೇಳ್ಹೊತ್ತಿಗೆ ಕರ್ನಾಟಕ ಹೆಸರಿಗೆ ಐವತ್ತರ ಅಭಿಯಾನ. ಎಚ್ ಎಸ್ ಕೆ ಸಮಗ್ರ ಪ್ರಬಂಧಗಳು. ಪ್ರಬಂಧದ ಶೀರ್ಷಿಕೆ ಪ್ರಾರ್ಥನೆ. ನಾನು ಶೀಲಾ ಭಂಡಾರ್ಕರ್ ಓದುತ್ತಿದ್ದೇನೆ. ಪ್ರಾರ್ಥನೆ. ಅದರಿಂದ ಏನು ಪ್ರಯೋಜನ? ಹೀಗೆಂದು ಅನೇಕ ಸಾರಿ ನನ್ನನ್ನೇ ನಾನು ಕೇಳಿಕೊಂಡಿದ್ದೇನೆ, ಉತ್ತರ ತಿಳಿಯದೆಯೇ. ಆದರೂ ಪ್ರತಿದಿನವೂ ಪ್ರಾರ್ಥನೆ ಮಾಡುತ್ತಾ ಬಂದಿದ್ದೇನೆ. ಅಭ್ಯಾಸ ಬಲ, ತಲೆತಲಾಂತರದಿಂದ ಬಂದ ಸಂಪ್ರದಾಯ, ಯಾವ ದೇವರಿಗೆ ಪ್ರೀತಿಯೋ. ಹಿರಿಯರು ಹೇಳಿಕೊಟ್ಟ ಶಬ್ದಗಳನ್ನು ಉಚ್ಚರಿಸುತ್ತೇನೆ. ಅನೇಕ ಸಾರಿ ಆ ಮಾತುಗಳ ಅರ್ಥವನ್ನು ಕುರಿತು ಯೋಚಿಸುವುದೇ ಇಲ್ಲ. ಆ ಶಬ್ದಗಳು ತಮ್ಮ ಅರ್ಥದ ಭಂಡಾರವನ್ನೊಡೆದು ನನ್ನ ಮುಂದೆ ತಮ್ಮನ್ನು ತಾವು ತೆರೆದುಕೊಳ್ಳುವುದಿಲ್ಲ. ಏಕೆ ಹೀಗೆ ಎಂದುಕೊಳ್ಳುತ್ತೇನೆ. ಗಾಂಧೀಜಿಗೆ ಪ್ರಾರ್ಥನೆಯಲ್ಲಿ ಅಪಾರವಾದ ನಂಬಿಕೆಯಿತ್ತು. ಅವರ ಪ್ರಾರ್ಥನೆ ಸ್ವಾರ್ಥದ್ದಲ್ಲ, ಅದು ಅವರಿಗಾಗಿ ಅಲ್ಲ, ಇತರ ಇತರರಿಗಾಗಿ, ದೇಶಕ್ಕಾಗಿ. ಆದ್ದರಿಂದಲೇ ಹಂತಕನ ಗುಂಡೇಟು ಎದೆಗೆ ತಾಕಿದಾಗಲೂ ಅವರ ಬಾಯಿಂದ ಆರ್ತ ಸ್ವರ ಹೊರಡಲಿಲ್ಲ, ಅವರು ಭೀತಿಗೊಳ್ಳಲಿಲ್ಲ. ಬಹುಶಃ ಅವರ ಪ್ರಾರ್ಥನೆಯ ಬಲ ಅಂಥದು. ನಾವೆಲ್ಲರೂ ಕಷ್ಟ ಬಂದಾಗ ಪ್ರಾರ್ಥಿಸುತ್ತೇವೆ. ಆಗ ನಮ್ಮ ಪ್ರಾರ್ಥನೆಗೆ ಮೊನೆ ಬರುತ್ತದೆ. ದೇಶಕ್ಕೆ ಕಂಟಕ ಉಂಟಾದಾಗ ಚರ್ಚು, ಮಸೀದಿ, ದೇವಸ್ಥಾನಗಳಲ್ಲಿ ಪ್ರಾರ್ಥನೆ ಸಲ್ಲುತ್ತದೆ. ಆದರೆ ಬಿಕ್ಕಟ್ಟು ಕಳೆದ ಕೂಡಲೇ ಎಲ್ಲವೂ ಮರೆತು ಹೋಗುತ್ತದೆ. ನಾವು ಏತಕ್ಕಾಗಿ ಪ್ರಾರ್ಥಿಸುತ್ತೇವೋ ಅದು ನೆರವೇರದಿದ್ದಾಗ ನಮಗೆ ಪ್ರಾರ್ಥನೆಯಲ್ಲಿ ತಾತ್ಕಾಲಿಕವಾಗಿ ನಂಬಿಕೆ ಕಳೆದು ಹೋಗುತ್ತದೆ. ಮತ್ತೆ ಬಿಕ್ಕಟ್ಟು ಸಂಭವಿಸಿದಾಗ ಮತ್ತೆ ನಮ್ಮ ಪ್ರಾರ್ಥನೆಗೆ ತೀವ್ರತೆ ಬರುತ್ತದೆ. ಇದೇ ರೀತಿ ಬದುಕು ಸಾಗುತ್ತದೆ. ದೇವರು ಇದ್ದಾನೋ ಇಲ್ಲವೋ, ಇದ್ದರೂ ನಮ್ಮ ಪ್ರಾರ್ಥನೆ ಅವನಿಗೆ ಕೇಳಿಸೀತೋ ಇಲ್ಲವೋ? ದೇವರು ಸರ್ವಾಂತರ್ಯಾಮಿ ಎನ್ನುವುದಾದರೆ ಅವನಿಗೆ ಎಲ್ಲವೂ ಗೊತ್ತಾಗಲೇಬೇಕಲ್ಲವೇ? ಏಕಕಾಲದಲ್ಲಿ ಅನೇಕರು ಪ್ರಾರ್ಥನೆ ಮಾಡುತ್ತಿದ್ದರೆ ದೇವರು ಯಾರ ಪ್ರಾರ್ಥನೆಯನ್ನಾಲಿಸಬೇಕು, ಯಾರದನ್ನು ಬಿಡಬೇಕು? ಒಟ್ಟಿನಲ್ಲಿ ಪ್ರಾರ್ಥನೆಯಾದರೂ ಏಕೆ ಬೇಕು? ನಮಗೆ ಏನು ಮಾಡಬೇಕೋ ಅದನ್ನು ದೇವರು ಮಾಡಿಯೇ ಮಾಡುತ್ತಾನೆ. ನಾವು ಪ್ರಾರ್ಥಿಸಲಿ ಬಿಡಲಿ, ಒಂದು ವೇಳೆ ಎಲ್ಲವೂ ನಿಯಮಾನುಸಾರವೇ ನಡೆಯುವುದಾದರೆ ನಮ್ಮ ಪ್ರಾರ್ಥನೆಯಿಂದ ಏನು ಪ್ರಯೋಜನ? ಹೀಗೆಲ್ಲ ವಾದಗಳುಂಟು. ಆದರೆ ನಿಜವಾಗಿ ನೋಡುವುದಾದರೆ ಪ್ರಾರ್ಥನೆ ನಮ್ಮ ಅಂತರಂಗವನ್ನು ಶುದ್ಧಿಗೊಳಿಸುವ ಸಾಧನ. ವಾಸ್ತವವಾಗಿ ಪ್ರಾರ್ಥನೆ ಮಾಡಬೇಕಾದ್ದು ನಮಗಾಗಿಯೇ ಅಲ್ಲ, ಇತರರಿಗಾಗಿ. ಇನ್ನೊಬ್ಬರು ನಿಮ್ಮನ್ನು ದ್ವೇಷಿಸಿದರೆ, ವಿನಾಕಾರಣವಾಗಿ ನಿಮ್ಮ ಮನಸ್ಸನ್ನು ನೋಯಿಸುತ್ತಿದ್ದರೆ ಅಂಥವರಿಗಾಗಿ ನೀವು ಪ್ರಾರ್ಥಿಸಬೇಕು. ಅವರು ಬದಲಾದಾರೋ ಇಲ್ಲವೋ ಎಂಬುದಕ್ಕಿಂತ ನೀವು ವ್ಯತ್ಯಾಸಗೊಂಡಿರುತ್ತೀರಿ ಎಂಬುದು ಮುಖ್ಯ.
ನಿಮ್ಮನ್ನು ದ್ವೇಷಿಸುವವರನ್ನು ನೀವು ಪ್ರೀತಿಸುತ್ತೀರಿ. ಅವರಿಗೆ ಒಳ್ಳೆಯ ಬುದ್ಧಿ ಬರಲಿ ಎಂದರೆ ಏನು ಅರ್ಥ? ಇದರಿಂದ ನೀವು ಸುಖಿಯಾಗುತ್ತೀರಿ. ಈ ಬಗೆಯ ಪ್ರಾರ್ಥನೆ ಎಲ್ಲ ಬಗೆಯ ಭಿನ್ನ ಭಾವಗಳನ್ನು ತೊಡೆದುಹಾಕುತ್ತದೆ, ನಿಜವಾದ ಸ್ನೇಹ ಕುದುರಿಸುತ್ತದೆ. ಇತರರಿಗಾಗಿ ಪ್ರಾರ್ಥಿಸುವುದರಿಂದ ನಿಮ್ಮ ದೃಷ್ಟಿಕೋನವೇ ಬದಲಾಗುವುದು ಮಾತ್ರವಲ್ಲ, ಅದರಿಂದ ನಿಮ್ಮ ಇಚ್ಛಾಶಕ್ತಿಗೆ ಚೈತನ್ಯ ತುಂಬುತ್ತದೆ. ಇತರರ ಸ್ಥಿತಿಗತಿಗಳನ್ನು, ಇತಿಮಿತಿಗಳನ್ನು ಅರಿಯುವ ಸಾಮರ್ಥ್ಯ ನಿಮಗೆ ದೊರಕುತ್ತದೆ. ಅವರ ಬಗ್ಗೆ ಅನೇಕ ವೇಳೆ ಕನಿಕರ ಉಂಟಾಗುತ್ತದೆ. ನಮ್ಮ ದೇಶದ ಬಗ್ಗೆ ನಾವು ಪ್ರಾರ್ಥಿಸಿದಾಗ ಅದಕ್ಕಾಗಿ ನಾವು ಏನಾದರೂ ಮಾಡಬೇಕು ಎನಿಸುತ್ತದೆ. ಇನ್ನೊಬ್ಬರಿಗೆ ದ್ರೋಹ ಬಗೆಯಬಾರದು, ಮೋಸ ಮಾಡಬಾರದು, ಭ್ರಷ್ಟಾಚಾರದಲ್ಲಿ ತೊಡಗಬಾರದು ಎಂಬುದೂ ದೇಶಪ್ರೇಮವೇ. ದೇಶಪ್ರೇಮವೆಂದರೆ ನಮ್ಮೊಂದಿಗೆ ಬದುಕುವ ಎಲ್ಲ ಜನರ ಪ್ರೇಮ. ನಿಜವಾದ ದೇಶಪ್ರೇಮಿಗಳಿಂದ ಕೂಡಿದ ನಾಡಿಗೆ ಅವನತಿ ಎಂಬುದೇ ಇಲ್ಲ. ಹೀಗೆ ಪ್ರಾರ್ಥನೆ ಜಡದಲ್ಲಿ ಜೀವ ತುಂಬುತ್ತದೆ, ಬದುಕಿಗೆ ಮೌಲ್ಯಗಳನ್ನು ಅಂಟಿಸುತ್ತದೆ. ಇನ್ನೊಬ್ಬರು ನಮಗಾಗಿ ಪ್ರಾರ್ಥನೆ ಮಾಡುತ್ತಾರೆ ಎನಿಸಿದಾಗ ನಮ್ಮಲ್ಲಿ ಅಸಾಧಾರಣವಾದ ಚೈತನ್ಯದ ಬುಗ್ಗೆ ಹರಿಯುತ್ತದೆ. ಮಂಚೂಣಿಯಲ್ಲಿ ಹೋರಾಡುವ ಯೋಧನ ತಾಯಿಯೋ ಪತ್ನಿಯೋ ಅವನಿಗಾಗಿ ಪ್ರಾರ್ಥನೆ ಮಾಡುತ್ತಿದ್ದಾಳೆ ಎನಿಸಿದಾಗ ಅವನು ವೀರಾವೇಶದಿಂದ ಕಾದುತ್ತಾನೆ. ಆಕೆಯ ಪ್ರೀತಿಯ ರಕ್ಷೆ, ಪ್ರಾರ್ಥನೆಯ ಪ್ರಭಾವಳಿ ತನ್ನನ್ನು ಕಾಪಾಡುತ್ತದೆ ಎಂಬ ನಂಬಿಕೆ ಅವನಿಗೆ. ಪ್ರಾರ್ಥನೆ ಎಂಬುದು ವಾಸ್ತವವಾಗಿ ಪ್ರೀತಿಯನ್ನು ದ್ವಿಗುಣಿಸುವ, ಅದನ್ನು ಮುಪ್ಪುರಿಗೊಳಿಸುವ ಮಹಾಸಾಧನ.